Hi guys, good morning, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇವತ್ತು ವಟಾನ, ಗ್ರೀನ್ ವಟಾನ ಹಾಗೂ ಬ್ಲ್ಯಾಕ್ ಕಾಫಿ. ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿ ರೆಡಿ ಆಗಿದ್ದೀನಿ ಹೊರಡ್ಲಿಕ್ಕೋಸ್ಕರ. ಚರ್ಚಿಗೆ ಹೋಗ್ತಾ ಇದ್ದೀನಿ. ಯಾವತ್ತೂ ಕೂಡ ನಾನು ಸಂಜೆ ಚರ್ಚಿಗೆ ಹೋಗ್ತಿದ್ದೆ, ಬಟ್ ಇವತ್ತು ನಾನು ಹೋಗ್ತಾ ಇದ್ದೀನಿ ಬೆಳಗ್ಗೆ ಚರ್ಚಿಗೆ. ಹಾಗೆ ಮಾರ್ಕೆಟಿಂಗ್ ಎಲ್ಲ ಮಾಡಲಿಕ್ಕಿದೆ, ತುಂಬಾ ಫ್ರೂಟ್ಸ್, ವೆಜಿಟೇಬಲ್ಸ್ ಅವೆಲ್ಲ ತಗೊಳ್ಳಿಕ್ಕಿದೆ. ಅವೆಲ್ಲ ಮಾರ್ಕೆಟಿಂಗ್ ಮಾಡಿಕೊಂಡು ಬರೋದು ಅಂತ. ಇವಾಗ ಮೊದಲು ಬ್ರೇಕ್ಫಾಸ್ಟ್ ಮಾಡ್ತೀನಿ, ನಂತರ ಹೊರಡ್ತೀನಿ. ರೆಡಿಯಾಗಿ ಬಂದಿದ್ದೀವಿ, ಹಾಗೆ ಇವಾಗ ಹೊರಡ್ತೀವಿ ನಾವು. ಒಂಥರ ಬಿಸಿಲಲ್ಲ. ಇವು ನಾನು ಸ್ವಲ್ಪ ಮುಂಚೆನೇ ಬಂದಿದ್ದೆ. ಕಾರ್ ಕೀ ಇವ್ರ ಹತ್ರನೇ ಇತ್ತು, ಹೊರಗಡೆ ನಿಂತ್ಕೊಂಡಿದ್ದೆ. ಓ ಮೈ ಗಾಡ್, ಎಷ್ಟು ಬಿಸಿಲು ಅಂತ ಇಲ್ಲ. ಹಾಗೆ ವಟಾಣ ತುಂಬಾ ಸ್ವಲ್ಪ ಇತ್ತು ಅದು ಪ್ಯಾಕೆಟಲ್ಲಿ, ಮತ್ತೆ ಅದು ಇಡೋದು ಯಾಕೆ ಅಂತ ಎಲ್ಲ ನೆನೆಸಾಕಿದ್ದೆ. ಅದು ನೋಡಿದರೆ ಜಾಸ್ತಿನೇ ಆಯಿತು ನಮಗೆ, ತುಂಬ ಹೆವಿ ಆಯ್ತಲ್ಲ.
ಯಾ.
ಅಷ್ಟೆಲ್ಲ ತಿಂದುಕೊಂಡು ತುಂಬ ಹೆವಿ ಆಯಿತು ಅಂತ ನಂತರ ನಾನು ತಿನ್ನೋದನ್ನು ಬಿಟ್ಬಿಟ್ಟೆ. ನಂತರ ಇವಾಗ ಮತ್ತೆ ಲೈಟಾಗಿ ಹಸಿವು ಆಗ್ತಾ ಇದೆ. ಹೇಗೆ ಅದು?
ಹಾಂ, ನನಗೆಂತ.
<laughs> ಹಾಗೆ ಹೊರಡ್ತೀವಿ. 9 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಟೈಮ್ ಎಷ್ಟಾಯಿತು?
ಟೈಮ್ 8:20.
40 ಮಿನಿಟ್ಸ್ ಇದೆ, ಹೋಗಿ ರೀಚ್ ಆಗ್ತೀವಿ ನಾವು. ಟ್ರಾಫಿಕ್ ಎಲ್ಲ ಏನೂ ಸಿಕ್ಕಿಲ್ಲ ಅಂದರೆ. ಪೂಜೆ ಕಂಪ್ಲೀಟ್ ಆಯಿತು. ಅಯ್ಯೋ, ಎಷ್ಟು ಕಾರ್ ಬಿಸಿ ಇದೆ ಅಂತ ಹೇಳಿದರೆ ಹೇಳಲಿಕ್ಕಾಗಲ್ಲ, ಅಷ್ಟು ಬಿಸಿ ಇದೆ.
ಓವನಲ್ಲಿ ಹಾಕ್ದಂಗೆ ಆಗತ್ತೆ, ಸ್ವಲ್ಪ ತಾಳು, ಇನ್ನು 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 ಸ್ಟಾರ್ಟ್ ಆಗಲಿಲ್ಲ.
ಅವ್ರು ಅದೇ ಹೇಳ್ತಾ ಇದ್ರು, ಇವಾಗ ಮತ್ತೆ ಇದೆಲ್ಲ ಏನಿಲ್ಲ, ಜಸ್ಟ್ ಪಿಕ್ಚರ್ ಬಾಕಿ ಇದೆ ಅಂತ. ಹಾಗೆ ಮತ್ತೆ ಇದಕ್ಕಿಂತ ಜಾಸ್ತಿ ಬಿಸಿ ಇರತ್ತಂತೆ, ಇರ್ಲಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ಚರ್ಚಿಗೆ ಹೋಗುವಾಗ KM ಅಲ್ಲಿ ಹೋಗಿ ಒಂದು ಅಕ್ಕಿ ಚೀಲವನ್ನು ತಗೊಂಡಿದ್ವಿ, ಬ್ರೌನ್ ರೈಸ್. ನಾವು ತಿನ್ನುವಂತಹ ಅಕ್ಕಿ KM ಅಲ್ಲಿ ಮಾತ್ರ ಸಿಗುತ್ತೆ. ಹಾಗಾಗಿ ಬೇರೆ ಬೇರೆ ಟ್ರೈ ಮಾಡೋದು ಬೇಡ ಅಂತ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಾವು ವೈಟ್ ರೈಸ್ ಟ್ರೈ ಮಾಡಿದ್ವಿ, ಬೇರೆದೇ ತಿನ್ನಬೇಕು ಅಂತ. ನಂತರ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಹಾಗೇನೇ ಇದೆ, ಚೀಲ ಮುಟ್ಟೇ ಇಲ್ಲ ನಾವು. ಹಾಗಾಗಿ ಮತ್ತೆ ಬ್ರೌನ್ ರೈಸಲ್ಲಿ ಮತ್ತೆ ಟ್ರಯಲ್ ಎಲ್ಲ ಬೇಡ ಬೇರೆದು ಅಂತ, ಯಾವ ತಿಂತೀವಿ ಅದನ್ನೇ ತಗೊಳ್ಳುವ ಅಂತ ತಗೊಂಡಿದ್ದೀವಿ ಕೂಡ. ನೋಡಿ ಅಕ್ಕಿ ಚೀಲ, ಖಾಲಿ ಒಂದು ಅಕ್ಕಿ ಚೀಲ ಬೇಗ ಬೇಗ ಅವರೇ ಹೋಗಿದ್ರು, ಬೇಗ ಇಳಿದ್ರು, ಹಾಗೆ ತಗೊಂಡು ಬಂದರು. ನಾನು ಕಾರಲ್ಲಿ ಕೂತ್ಕೊಂಡಿದ್ದೆ, ಹಾಗಾಗಿ ಮತ್ತೆ ವಿಡಿಯೋನ ತೆಗಿಲಿಕ್ಕೆ ಹೋಗಿಲ್ಲ. ಇವತ್ತು ಪೂಜೆಗೆ ಎಷ್ಟು ಜನ ಅಲ್ಲ, ಬಾಬ್ರೆ.
ಇದು ಕೆಟಕಿಸಮ್ ಮಾಸ್ ಮಕ್ಕಳಿಗೆ.
ಮಕ್ಕಳ ಪೂಜೆ, ಮಕ್ಕಳವರಿಗೆ ಪೂಜೆ ಆಗಿತ್ತು, ಅವರ ಪೇರೆಂಟ್ಸ್ ಹಾಗೆ ತುಂಬ ಜನರು ಕೂಡ ಬಂದಿದ್ರು. ಹಾಗೆ ಫುಲ್ ಅಂದರೆ ಫುಲ್ ಚರ್ಚ್ ತುಂಬಿ, ಬಾಲ್ಕನಿ ತುಂಬಿ ಫುಲ್ ಜನರು. ಹಾಗೆ ಇವಾಗ ನಾವು ಹೋಗ್ತಾ ಇದ್ದೀವಿ ಮದೀನಾ, ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತಗೊಳ್ಳಿಕ್ಕಿದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನೋಡೋಣ ಏನೇನಾಗತ್ತೆ ಅಂತ. ಒಂಥರ ಬಿಸಿಲಲ್ಲೆಲ್ಲ ಒಂಥರ ಆಗ್ತಾ ಇದೆ. ವಾಟರ್ ಬಾಟಲನ್ನು ತಗೊಂಡು ಬಂದಿದ್ದೀವಿ. ಮದೀನಾ ಯಾವತ್ತೂ ಕೂಡ ನೀವು ಕತ್ಲಲ್ಲೇ ನೋಡ್ತಾ ಇದ್ರಿ, ಇವತ್ತು ಬೆಳಕಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ಮದೀನಾ. ನೈಟ್ ಟೈಮಲ್ಲಿ ಲೈಟಿಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಡೇ ಟೈಮಲ್ಲಿ ಈ ಥರ. ಹಾಗೆ ಏನೇನು ಬೇಕು ಅವೆಲ್ಲ ತಗೊಂಡು ಆಯಿತು. ಇವಾಗ ಬಿಲ್ಲಿಂಗನ್ನು ಮಾಡಲಿಕ್ಕೋಸ್ಕರ ಇಡ್ತಾ ಇದ್ದಾರೆ. ಬೇರೆಯವ್ರ ಬಿಲ್ಲಿಂಗ್ ಆಗ್ತಾ ಇದೆ, ನೆಕ್ಸ್ಟ್ ನಮ್ಮದು ನೋಡ್ತಾ ಇರ್ಬೋದು.
ಎಲ್ಲ ಇಡ್ತಾ ಇದ್ದಾರೆ. ಹಾಗೆ ಜಾಸ್ತಿ ಐಟಮ್ಸ್ ಏನೂ ತೊಗೊಂಡಿಲ್ಲ, ನಾರ್ಮಲ್ಲಾಗಿ ಐಟಮ್ಸನ್ನು ತೊಗೊಂಡಿದ್ದೀವಿ. ಹಾಗೆ ಹಲಸಿನ ಹಣ್ಣು ನೋಡ್ತಾ ಇರ್ಬೋದು ನೀವು. ಹಾ, ಬಾಯಲ್ಲಿ ನೀರು ಬರ್ತಾ ಇದೆ. ಮದೀನಾದಲ್ಲಿ Shopping ಮಾಡಿ ಆಯಿತು. ಮತ್ತೊಂದು ಮದೀನಾ ಕೂಡ ಹೋಗ್ತಾ ಇದ್ದೀವಿ ಸ್ವಲ್ಪ ಐಟಮ್ಸನ್ನು ತಗೊಳ್ಳಿಕ್ಕೆ. ಯಾವುದು ಇಲ್ಲಿ ಚೆನ್ನಾಗಿ ಸಿಕ್ಕಿಲ್ಲ, ಅಲ್ಲಿ ಒಂದು ಸಲ ಟ್ರೈ ಮಾಡ್ತೀವಿ, ಸಿಕ್ಕಿದ್ರೆ ತಗೊಳ್ತೀವಿ, ಇಲ್ಲ ಅಂದರೆ ಇಲ್ಲ. ಹಾಗೆ ಒಂದು ಎರಡು ಬ್ಯಾಗ್ ಆಯಿತು ಅಷ್ಟೇ. ಅಲ್ಲೊಂದು ಚೀಲ ಒಂದಿದೆ, ಅಕ್ಕಿ ಚೀಲ. ಅಲ್ಲಿ ನೋಡಬೇಕು ಏನೇನು ತೊಗೊಳ್ಬೇಕು ಅಂತ. ಹಾಗೆ ಹಲಸಿನ ಹಣ್ಣು ಸಿಕ್ಕಿದೆ ನಮಗೆ. ಎಷ್ಟು ಚಿಕ್ಕ ಪೀಸ್ ಹಲಸಿನ ಹಣ್ಣು, ಎಷ್ಟು ರೇಟ್ ಅಂತ ಇಲ್ಲ, ಆದರೂ ಕೂಡ ತೊಗೊಂಡ್ವಿ. ನಾನು ಒಬ್ಬಳೇ ತಿಂತೀನಿ, ಅವರಷ್ಟು ತಿನ್ನಲ್ಲ. ಹಾಗೆ ಚಿಕ್ಕದಾದ ಪೀಸ್ ತೊಗೊಂಡಿದ್ದೀವಿ. ತುಂಬಾ ಕಾಸ್ಟ್ಲಿ ಆಗಿತ್ತು, ಕಾಸ್ಟ್ಲಿ. ಹಾಗೆ ಹೊರಡ್ತೀವಿ, ಡಿಕ್ಕಿಯಲ್ಲಿ ಇಡ್ಲಿಕ್ಕಿದೆ ಎಲ್ಲ ಐಟಮ್ಸ್. ದಿನದಲ್ಲಿ ಜಾಸ್ತಿ ಏನು ಕೂಡ ತಗೊಂಡಿಲ್ಲ, ಚೆನ್ನಾಗಿ ತಗೊಂಡಿದ್ದೀವಿ. ನಾವು ಜಾಸ್ತಿ ತಿಂತೀವಲ್ವ. ಇವಾಗ ನಾನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ ತಿನ್ನಲಿಕ್ಕೆ. ಹಾಗೆ ಚೆನ್ನಾಗಿ ತೊಗೊಂಡ್ವಿ. ಹಾಗೆ ಫ್ರೆಶ್ ಚಿಕನ್ ಎರಡೇ ತೊಗೊಂಡಿದ್ದು. ಟೊಮೆಟೊ ಎಲ್ಲ ತೊಗೊಳ್ಲಿಕ್ಕಿತ್ತು, ಬಟ್ ಅಷ್ಟೇನು ಚೆನ್ನಾಗಿ ಇರಲಿಲ್ಲ. ಹಾಗೆ ಹೌದು, ಲುಲುವಿಂದ ತಗೊಂಡ್ರೆ ಆಯಿತು ಅಂತ.
ಲುಲುವಿಂದ ತಗೊಳ್ಳುವ ನಾವು.
ಹಾಗೆ ತುಂಬ ಎಕ್ಸೆಪ್ಟೇಷನ್ ಇತ್ತಲ್ಲ, ಅದು ತೊಗೊಳ್ಬೇಕು ಇದು ತೊಗೊಳ್ಬೇಕು ಅಂತ. ಬಟ್ ನಾವು ಜಾಸ್ತಿ ಏನು ಕೂಡ ತೊಗೊಂಡಿಲ್ಲ. ನೋಡೋಣ, ಲುಲುವಿಂದ ತೊಗೊಂಡಿದ್ರೆ ಆಯಿತು. ಅಷ್ಟೇನು ಚೆನ್ನಾಗಿ ಸಿಕ್ಕಿಲ್ಲ ನಮಗೆ. ಮೀನು ತುಂಬ ಚೆನ್ನಾಗಿತ್ತು, ಬಟ್ ನಮ್ಮ ಹತ್ರ ಫುಲ್ ಸ್ಟಾಕ್ ಇದೆ, ಹಾಗಾಗಿ ಚಿಕನ್ ಮಾತ್ರ ತೊಗೊಂಡಿದ್ದೀವಿ. ಇವಾಗ ಮನೆಗೆ ಹೋಗಿ ಅಡುಗೆ ಮಾಡಲಿಕ್ಕಿದೆ. ಫಿಶ್ ಕರಿ, ಹಾಗೆ ಫಿಶ್ ಫ್ರೈ. ಫಿಶ್ ಕರಿ ಅಂತ ಹೇಳಿದರೆ ನಿನ್ನೆದೇ ಮಿಕ್ಕಿದೆ, ಅದೇ ಖಾಲಿ ಗ್ರೇವಿ ಉಂಟು ಅಷ್ಟೇ. ನಂತರ ಫ್ರೈಯನ್ನು ಮಾಡ್ತೀವಿ. ಮೀನೆಲ್ಲ ಫ್ರಿಜ್ಜಿಂದ
ನೀರಿನ್ನೂ ಇಳ್ದಿಲ್ಲ, ಇಲ್ಲೆಲ್ಲ ಫುಲ್ ನೀರು ತುಂಬಿದೆ.
ಫುಲ್ ರೋಡ್ ಆಚೆ ಈಚೆ ಫುಲ್ ನೀರು ತುಂಬಿಕೊಂಡೇ ಇದೆ. ಅದು ಕಂಪ್ಲೀಟ್ ಆಗೋದು ಯಾವಾಗ ಅಂತ ಗೊತ್ತಿಲ್ಲ. ತುಂಬ ದಿನ ಆಯಿತು ಮಳೆ ಬಿದ್ದಿ ಹೋಗಿ, ಬಟ್ ಆದರೂ ಕೂಡ ಇನ್ನೂ ತನಕ ನೀರಿದೆ ಫುಲ್. ಎಲ್ಲ ಕಡೆಗೂ ಇದೆ, ನಮ್ಮ ಸೈಡಲ್ಲಿ ಕೂಡ ಇದೆ ಅಲ್ಲ. ಹಾಗೆ ಹೊರಡುವ, ಮನೆಗೆ ಹೋಗಿ ಮೊದಲು ನಾನು ಹಲಸಿನ ಹಣ್ಣನ್ನು ತಿಂತೀನಿ. ಪುರ್ಸೊತ್ತಿಲ್ಲ ತಿನ್ನೋಕೆ, ಯಾಕಂತ ಹೇಳಿದ್ರೆ ಅಷ್ಟು ಪರಿಮಳ ಬರ್ತಾ ಇದೆ. ಬಟ್ ಸ್ವೀಟ್ ಇದೆ ಇಲ್ಲ ಗೊತ್ತಿಲ್ಲ, ನನಗೂ ಹಾಗೆ ಅನಿಸ್ತಾ ಇದೆ.
ಇರ್ಬೋದು ಅದು 100%.
ಬಟ್ ಇಲ್ಲ ಅಂತ ಹೇಳಿದರೆ ನಿಜವಾಗ್ಲೂ ಹಾಂ, ಬೇಸರ ಆಗುತ್ತೆ.
ಬೇಸರ ಆಗುತ್ತೆ.
ಅಷ್ಟು ಖುಷಿ ಇದ್ದೀನಿ ತಿನ್ನಬೇಕು ಅಂತ ಹೋಗಿ. ಇವ್ರು ಹೇಳ್ತಾ ಇದ್ರು ಕಾರಲ್ಲೇ ತಿನ್ನು ಅಂತ. ಇಲ್ಲ, ಆರಾಮಾಗಿ ನನ್ನ ಮನೇಲಿ ಕೂತ್ಕೊಂಡು ತಿಂತೀನಿ ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಲುಲು ಬಂದಿದ್ದೀವಿ, ನೋಡೋಣ. ಹೇಗೋ ಲುಲು ಹತ್ರ ಇಂದಾನೆ ಹೋಗೋದಾಗಿತ್ತು. ಎಲ್ಲಿಂದ ಹೋಗೋದು? ಎಲ್ಲಿಂದ ಹೋಗೋದು? ಬ್ಯಾಕ್ ಸೈಡಿಂದ.
ಹೇಗೋ ಇಲ್ಲಿಂದಾನೇ ಹೊರಡ್ಲಿಕ್ಕಿತ್ತು, ಸೊ ಒಳಗಡೆ ಹೋಗಿ ತಗೊಳ್ಳುವ ಅಂತ. ಬೆಂಡೆಕಾಯಿ ಹಾಗೆ ಟೊಮೆಟೊ ತಗೊಂಡಿದ್ದೀವಿ, ಮತ್ತೇನು ಕೂಡ ತಗೊಂಡಿಲ್ಲ ಇಲ್ಲಿ ಲುಲುದಲ್ಲಿ. ಮೊದಲು ಮನೆಗೆ ಬಂದ ತಕ್ಷಣ ಮೊದಲು ಹಲಸಿನ ಹಣ್ಣನ್ನು ತೆಗೆದೆ, ಕೈ ವಾಶ್ ಮಾಡಿಕೊಂಡು ತಿಂತಾ ಇದ್ದೀನಿ. ನಂತರ ಅಡುಗೆ ಮಾಡೋದು. ಒಂದು ಬಾಯಲ್ಲಿ ಹಾಕಿ ಕೂಡ ಆಯಿತು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಪೈಸಾ ವಸೂಲ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಬೇಜಾರಾಗತ್ತೆ. ಊರಲ್ಲೆಲ್ಲ 100 ರೂಪಾಯಲ್ಲಿ, 150ಯಲ್ಲೆಲ್ಲ ಇಷ್ಟು ದೊಡ್ಡ ಹಲಸಿನ ಹಣ್ಣು ಸಿಗುತ್ತೆ. ಹಾಗೆ ಇಷ್ಟು ಚಿಕ್ಕ ಪೀಸಿಗೆ ನಾವು ಇಷ್ಟೆಲ್ಲ ರೇಟ್ ಕೊಟ್ಟು ತಿಂತಾ ಇದ್ದೀವಿ ಅಂತ. ಬಟ್ ತುಂಬ ಸ್ವೀಟ್.
ನನಗೊಂದು ಸಣ್ಣ ಪೀಸ್ ಕೊಡು.
ಆರಾಮಾಗಿ ತಿಂತೀನಿ ನಾನು, ಫುಲ್ ಎಂಜಾಯ್ ಮಾಡಿಕೊಂಡು. ಅಲ್ಲ?
ಸೇಮ್.
ಇದ್ರೆ ಈ ಥರ ಇರಬೇಕು.
ಊರಿಂದೇ ಸ್ವಾದ.
ಬಟ್ ಲೂಲಲ್ಲಿ ನಾವು ನೋಡಿದ್ವಿ, ಅದು ನೋಡಿದ್ರೆ ಗೊತ್ತಾಗ್ತಾ ಇತ್ತು ಚೆನ್ನಾಗಿಲ್ಲ ಅಂತ. ಲೂಲುದಲ್ಲಿ ಅದ್ರಕ್ಕಿಂತ ಕಾಸ್ಟ್ಲಿ.
Double triple rate.
ಅದು ಇಂಡಿಯಾದಲ್ಲಿ ಅದಾಗಿತ್ತು.
Thailand, Thailand.
Thailand ಅಲ್ಲ? ಲೂಲುದಲ್ಲಿ ಯಾವತ್ತೂ ಕೂಡ ಹಾಗೆ.
Enjoy your jackfruit.
ಆರಾಮಾಗಿ ತಿಂತೀನಿ ನಾನು. ತಿಂದಾಯ್ತು. ಆರು ಹಲಸಿನ ಹಣ್ಣಿನ ಗರೆ ಸಿಕ್ಕಿತ್ತು. ಹಾಗೆ ಬೀಜ ನಾನು ತೆಗೆದಿಡ್ತೀನಿ. ಬಾಯ್ಲ್ ಮಾಡಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಬಟ್ ಆರು ತಗೊಂಡು ಏನು ಮಾಡಲಿ ನೋಡೋಣ. ಯಾವತ್ತಾದರೂ ಮಾಡಿದರೆ ಮಾಡಿದೆ. ಹಾಗೆ ಏನಾದರೂ ತರಕಾರಿ ಸಾರೆಲ್ಲ ಮಾಡ್ತಾರಲ್ವ, ಆ ಟೈಮಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬಟ್ ನಾವು ತರಕಾರಿ ಸಾರೆಲ್ಲ ಇನ್ನೂ ತನಕ ನಾನು ಮಾಡೇ ಇಲ್ಲ ಲೈಫಲ್ಲಿ. ಸೊ ನೋಡೋಣ, ಇಡ್ತೀನಿ, ಬೀಸಾಡಲ್ಲ. ವೇಟ್ ಎಲ್ಲ ಇದಕ್ಕೇನೆ ಆಯ್ತಲ್ಲ, ಇದು ಬೀಜ ಹಾಗೆ ಇದು ನೋಡಿ ಇಷ್ಟು ಎಲ್ಲ ನಮ್ಗೆ ಸಿಕ್ಕದು ಆರೇ piece. But okay, no problem, ಖುಷಿ ಆಯಿತು ತಿಂದು. ಅಡುಗೆ ಆಲ್ರೆಡಿ ಕಂಪ್ಲೀಟ್ ಆಯ್ತಾ ಬಂತು. ಹಾಗೆ ಬ್ರೌನ್ ರೈಸ್ ಮಾಡಿದ್ದೀನಿ, ಈ ಥರ ಚಿಕನ್ ಸುಕ್ಕ ಮಾಡಿದ್ದೀನಿ, ಡ್ರೈ ಆಗಿ ಮಾಡ್ತೀನಿ. ಆಲ್ಮೋಸ್ಟ್ ಮಸಾಲ ಎಲ್ಲ ಹಾಕಾಗಿದೆ, ಇವಾಗ ಬೇಯಲಿಕ್ಕಿದೆ. ಹಾಗೆ ಈ ಥರ ಒಂದು ಫ್ರೆಶ್ಗೆ ಮಸಾಲ ಕೂಡ ಹಾಕಿದ್ದೀನಿ. ಇದು ನೋಡಿ, ಇದು ನನ್ನ ಫೇವ್ರೇಟ್. ಇದಕ್ಕೋಸ್ಕರ ನಾವು ಇದು ಈ ಮೀನಿಗೆ ಮಾತ್ರನೇ ಇರತ್ತೆ, ಯಾವುದು ಮೀನಿಗೆ ಇರಲ್ಲ ಅಲ್ಲ. ಇದು ಚಿಕ್ಕವ್ರಿರ್ಬೇಕಾದ್ರೆ ಎಷ್ಟು ನಾವು ಅಳ್ತಿದ್ವಿ ಅಂತ ಇಲ್ಲ, ನನ್ಗೆ ಬೇಕು, ನನ್ಗೆ ಬೇಕು, ನನ್ಗೆ ಬೇಕು ಅಂತ. ಇದಕ್ಕೋಸ್ಕರನೇ ನಮಗೆ ಜಗಳ ಆಗ್ತಿತ್ತು ನಾಲ್ಕು ಜನರಿಗೆ. ಹಾಗೆ ಅಡುಗೆ ಆಗ್ತಾ ಇದೆ. ಫ್ರೆಶ್ ಚಿಕನ್ ಅನ್ನ ತಗೊಂಡು ಬಂದಿದ್ವಿ, ಹಾಗಾಗಿ ಬೇಗ ಬೇಗ ಕಟಿಂಗ್ ಮಾಡಿ. ಇಲ್ಲಿ ಚಿಕನ್ ತಂದಿದ್ರೆ ಅದೇ ಪ್ರಾಬ್ಲಮ್ ಕಟಿಂಗ್ ಮಾಡೋದು. ಊರಲ್ಲಿ ಆ ಒಂದು ಪ್ರಾಬ್ಲಮ್ ಇರಲ್ಲ, ವಾಶ್ ಮಾಡೋದು, ಡೈರೆಕ್ಟ್ ಆಗಿ ಮಾಡೋದು. ಇಲ್ಲಿ ಅವ್ರು ಕಟಿಂಗ್ ಎಲ್ಲ ಮಾಡಿ ಕೊಟ್ಟರು. ಹಾಗಾಗಿ ಬೇಗ ಬೇಗ ನಾನು ಆನಿಯನ್ಸ್ ಎಲ್ಲ ಫ್ರೈ ಮಾಡಿಕೊಂಡೆ. ಅಷ್ಟರೊಳಗೆ ನನಗೆ ತುಂಬ ಹೆಲ್ಪ್ ಆಯಿತು. ಹಾಗೆ ಬೇಗ ಬೇಗ ಆಯಿತು. ಫ್ರೋಸನ್ ನಾವು ತಗೊಂಡು ಬಂದಿಲ್ಲ, ಯಾಕಂತ ಹೇಳಿದ್ರೆ
ಫ್ರಿಜಲ್ಲಿ ಜಾಗನೂ ಇಲ್ಲ, ಎಲ್ಲ ಫುಲ್ ಫಿಶ್ ಇದೆ ಅಲ್ಲಿ.
ಫುಲ್ ಸಾಸೇಜಸ್ ಅದು ಇದು ಅಂತ ಫುಲ್ ಫುಲ್ ಏನಂತಾರೆ, ಜಾಸ್ತಿ ಇದೆ ಅಲ್ಲ, ಏನೂ ಕೂಡ ಹಾಕ್ಲಿಕ್ಕಾಗಲ್ಲ. ಸೊ ಫ್ರೆಶ್ ಆಗಿ ನಮ್ಗೆ ಮಾಡ್ಲಿಕ್ಕೂ ಕೂಡ ಇತ್ತು. ಯಾಕಂತ ಹೇಳಿದ್ರೆ ಇವತ್ತು ಫಿಶ್ ಫ್ರೈ ಹಾಗೆ
ಚಿಕನ್ ಸುಕ್ಕ.
ಹಾಗೆ ಪ್ಲೇನ್ ಸಿಂಪಲ್ ಕರಿ ಅಷ್ಟೇ.
ಬೇಗ ಚರ್ಚಿಗೆ ಹೋಗಿ ಬಂದದ್ದಕ್ಕೆ ಬೇಗ ಬೇಗ ಅಡುಗೆ ಕೂಡ ಆಯಿತು. ಟೈಮ್ ಎಷ್ಟಾಯಿತು ಇವಾಗ?
ಟೈಮ್
1 ಆಗಿರ್ಬೋದು ಮೇ ಬಿ.
ಒಂದು ನಿಮಿಷ ನೋಡಿ ಹೇಳ್ತೇನೆ ಸೀದಾ. 1:10.
ಬ್ರೌನ್ ರೈಸ್ 1:10. ಹಾಗೆ ಫಿಶ್ ಫ್ರೈ ಇದೆ,
ಫಿಶ್ ಫ್ರೈ, ಚಿಕನ್ ಫ್ರೈ, ಚಿಕನ್ ಸುಕ್ಕ. ನೀನು ಸ್ವಲ್ಪನೇ ತಗೊಂಡಿದ್ದೆ ರೈಸ್.
ನಂತರ ತಗೊಳ್ತೀನಿ ನಂತರ ಮತ್ತೊಂದು ಸಲ. ನಂತರ ಇದನ್ನು ನಾನು ಫ್ರೈ ಮಾಡಿಕೊಂಡು ಮತ್ತೆ ಇದರಲ್ಲಿ ಹಾಕಿದ್ದೀನಿ. ವಾವ್, ಮತ್ತೊಂದಿದೆ ಅವರಿಗೆ.
ಶೇವಟೆ ಗಾಂಟಿ.
<laughs> ಊಟ ಮಾಡ್ತೀವಿ, ಹಾಗೆ ನೀವು ಕೂಡ ಊಟ ಮಾಡಿ. ಕಾಫಿ ಕುಡಿತಾ ಇದ್ದೀವಿ, ಊಟ ಆಯಿತು. ಹಾಗೆ ಒಳ್ಳೆ ನಿದ್ದೆ ಒಂದಾಯಿತು. ಹಾಗೆ ಮ್ಯಾಚ್ ಕೂಡ ನೋಡಿದ್ವಿ, IPL. ಹಾಗೆ ಟೀ ಈ ಥರ ನೊರೆ ನೊರೆ ಆಗಿ ಬರ್ತಾ ಇದೆ. ಕಾಫಿ ಮೇಲಿಂದ ಹಾಕಿದರೆ ಹೇಳ್ತಾರೆ ಅದರದ್ದು ಟೇಸ್ಟೇ ಸ್ವಲ್ಪ ಡಿಫ್ರೆಂಟ್ ಅಂತ. ಹಾಗೆ ಬನಾನಾ ಚಿಪ್ಸ್. ಎಲ್ಲರೂ ಒಂದೊಂದು ಹಾಕಿದ್ರೆ ನಾನು ಈ ಥರ ಸಟ್ಟೆ ತಿಂತೀನಿ, ನನಗಿಷ್ಟ ಆ ಥರ ತಿನ್ನಲಿಕ್ಕೆ. ಟೀ ಕುಡಿತೀವಿ. ಗೋಬಿ ಆಲೂ ಅನ್ನ ಮಾಡಲಿಕ್ಕೋಸ್ಕರ ಎಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಗೋಬಿ, ಆಲೂ, ಆನಿಯನ್, ಜಿಂಜರ್, ಗಾರ್ಲಿಕ್, ಮೆಣಸು, ಕೊತ್ತಂಬರಿ ಎಲ್ಲ ಕೂಡ ಕಟಿಂಗ್ ಮಾಡಿ ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತೀನಿ ಅಡುಗೆ ಮಾಡಲಿಕ್ಕೆ. ಕುಕ್ಕರ್ ಇಟ್ಟಿದ್ದೀನಿ. ನಂತರ ಈ ಥರ ಆಯಿಲ್ ಹಾಕ್ತಾ ಇದ್ದೀನಿ. ಜಾಸ್ತಿಯಾಗಿ ನಾನು ಬಳಸೋದು ಕೊಕೊನಟ್ ಆಯಿಲೇ. ಆನಂತರ ಹಾಕ್ತಾಯಿದ್ದೀನಿ ಜೀರಿಗೆ, ಆನಂತರ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಮೆಣಸು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ವ ಅವೆಲ್ಲ ಹಾಕ್ತೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಆದ ನಂತರ ನಾನು ಹಾಕ್ತಾಯಿದ್ದೀನಿ ಈರುಳ್ಳಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ, ಬ್ರೌನ್ ಫ್ರೈ. ಈರುಳ್ಳಿ ಬ್ರೌನ್ ಕೂಡ ಆಯಿತು. ಇವಾಗ ಪೊಟ್ಯಾಟೊವನ್ನು ಹಾಕ್ತಾಯಿದ್ದೀನಿ. ಈ ಥರ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ, ಯಾಕಂತ ಹೇಳಿದರೆ ಬ್ರೌನ್ ಆಗುತ್ತಲ್ವ, ಅದಕ್ಕೋಸ್ಕರ. ಇದನ್ನು ಸ್ವಲ್ಪ ನಾನು ಫ್ರೈ ಮಾಡಿಕೊಂಡು ಆ ನಂತರ ನಾನು ಹಾಕ್ತೀನಿ ಕಾಲಿಫ್ಲವರ್, ಗೋಬಿ ಅಂತ ಕೂಡ ಹೇಳ್ತಾರೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನಾನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆ. ನಂತರ ಇದರಲ್ಲಿ ನಾನು ಹಾಕ್ತಾಯಿದ್ದೀನಿ ನೀರನ್ನು ಸೋರಿಸ್ಕೊಂಡು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ಎಷ್ಟು ಬೇಕು ಅಷ್ಟೇ. ಹಾಗೆ ಹಳದಿ ಪೌಡರನ್ನು ಹಾಕ್ತಾ ಇದ್ದೀನಿ. ನಂತರ ಚಿಲ್ಲಿ ಪೌಡ್ರ್ ಕೂಡ ಹಾಕ್ತೀನಿ. ಚಿಲ್ಲಿ ಪೌಡ್ರ್ ಸ್ವಲ್ಪ ಬೆಂದಾದ ನಂತರ ನಾನು ಹಾಕ್ತಾ ಇದ್ದೀನಿ, ಲಾಸ್ಟ್ ಫಿನಿಶಿಂಗ್ ಆಗುತ್ತಲ್ವ ಆ ಟೈಮಲ್ಲಿ. ನಂತರ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಂತರ ಸ್ವಲ್ಪ ಫ್ರೈ ಮಾಡಿ ಕೊತ್ತಂಬರಿ ಹಾಕಿ ಆಯಿತು, ಆಲೂ ಗೋಬಿ ರೆಡಿ. ರಾತ್ರಿ ಆಯಿತು, ಹಾಗೆ ಊಟ ಕೂಡ ಕಂಪ್ಲೀಟ್ ಆಯಿತು. ಇವತ್ತು ಆಲೂ ಗೋಬಿಯನ್ನು ಮಾಡಿದ್ವಿ. ಚಪಾತಿ ತಿಂದಿಲ್ಲ, ಆಲೂ ಗೋಬಿನೇ ತಿಂದ್ವಿ. ತುಂಬ ಜಾಸ್ತಿನೇ ಆಗಿತ್ತು ಕ್ವಾಂಟಿಟಿ ಮಾಡೋದು, ಅದಕ್ಕೋಸ್ಕರ ಆಲೂ ಗೋಬಿಯನ್ನು ತಿಂದ್ವಿ. ಹಾಗೆ ಇವತ್ತಿನ ಊಟ ಕಂಪ್ಲೀಟ್ ಆಯಿತು, ಡಿನ್ನರ್. ಇವಾಗ ನಿದ್ದೆ ಮಾಡೋದು. ಈ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. Good night guys.